ನಾವು ಯೂನಿಯನ್ ಬ್ಯಾಂಕ್ ಗೌಂಡ್ಪಲ್ಲಿಯಲ್ಲಿ ಅಕೌಂಟ್ ಮಾಡಿಕೊಂಡು ನಾವು ಇಲ್ಲಿ ಬಂದು ಹೋಗೋದು ವ್ಯವ ಅನದ ವ್ಯವಹಾರ ಎಲ್ಲ ಮಾಡ್ತಾ ಇದೀವಿ ಇದು ಓಲ್ಡ್ ಬ್ಯಾಂಕ್ ಆಗಿರೋದ್ರಿಂದ ಹೆಂಗಸ್ರದ್ದು ಜಾಸ್ತಿ ವುಮೆನ್ಸ್ ಅಕೌಂಟ್ಸೇ ಜಾಸ್ತಿ ಇರೋದು ಇಲ್ಲಿ ಆದರೆ ಇಲ್ಲಿ ವುಮೆನ್ಸ್ ಯಾರಾದರೂ ಬಂದು ಅಕೌಂಟ್ ಡೀಟೇಲ್ಸ್ ಏನಾದರೂ ಕೇಳೋಕ್ಕೆ ಬಂದರೆ ಫಸ್ಟು ಸೆಕ್ಯುರಿಟಿ ಸೆಕ್ಯೂರಿಟಿ ನನ್ನ ಮಾತಾಡಿಕೊಂಡು ಮತ್ತೆ ನೀವು ಮ್ಯಾನೇಜರ್ ಹತ್ರ ಹೋಗಬೇಕು ಇಲ್ಲಾಗಿ ಎಂಪ್ಲಾಯ್ ಹತ್ರ ಹೋಗಿ ಕೇಳಬೇಕು ಅಂಥೇಳಿ ದೌರ್ಜನ್ಯ ಮಾಡ್ತಾರೆ ಸೆಕ್ಯುರಿಟಿ ಎಂಪ್ಲಾಯ್ ಅವರು ಲೇಡೀಸ್ದು ಏನಪ್ಪ ಅಂತ ಕೇಳೋಂಗಿಲ್ಲ ಬುಕ್ ಒಂದು ಬುಕ್ ಎಂಟ್ರಿ ಹಾಕ್ಕೊಡೋಕ್ಕೆ ಬಿಡಲ್ಲ ಎಂಪ್ಲಾಯ್ ಹತ್ರ ಕೇಳಿದ್ರೆ ಅವ್ರು ಎಂಪ್ಲಾಯ್ ಬುಕ್ ಎಂಟ್ರಿ ಹಾಕಿ ಕೊಡ್ತಾರೆ ಪ್ಲಸ್ಸು ಅವ್ರು ಏನು ಡಿಟೇಲ್ಸ್ ಬೇಕೋ ಅದು ಕೊಡ್ತಾರೆ ಆದರೆ ಅಲ್ಲಿ ತನಕ ಸೆಕ್ಯೂರಿಟಿ ಬಿಡೋಲ್ಲ ಇವತ್ತು ಇದೇ ಕೆಲಸ ಬಗ್ಗೆ ನನ್ನ ಒಂದು ಇದರ ಮೇಲೆ ನಾನು ಹೋಗಿದ್ದಾಗ ಇವತ್ತು ನನ್ನ ಮೇಲೆ ಇದೇ ಥರ ಕೆಟ್ಟದಾಗಿ ಮಾತಾಡಿ ಗಲ್ಲಪಟ್ಟು ಇಟ್ಕೊಂಡು ಹೊಡೆದು ಗಾಯಗಳಾಗಿ ಅವಾಚ ಶಬ್ದಗಳಿಂದ ನಿಂದಿಸಿ ಇದು ಮಾಡಿದ್ದಾರೆ ನನ್ನನ್ನು ಹೊಡೆದಿದ್ದಾರೆ ಅವರು ಬ್ಯಾಂಕಿಂದ ಆಚೆ ತಲ್ಲಿದ್ದಾರೆ ಏನು ಕಾರಣದಿಂದ ಹೊಡೆದಿರೋದು ಅವರು ನಾನು ನನ್ನ ಒಂದು ಅಕೌಂಟ್ ಬಗ್ಗೆ ನನ್ನ ಮ್ಯಾನೇಜರ್ ಸರ್ ಹತ್ರ ಕೇಳ್ತಾ ಇದ್ದೆ ಸರ್ ಈ ಥರ ಇದೇ ಪ್ರಾಬ್ಲಮ್ಮು ಏನಿದು ಅಂತೇಳಿ ನಾನು ಕೇಳ್ತಾ ಇದ್ದಾರೆ ಅವರು ನನಗೆ ಸಮಾಧಾನವಾಗಿ ನಾನು ಕೆಲಸ ಏನೋ ಒಂದು ಈ ಥರ ಮಾಡಬೇಕು ಅಂತೇಳಿ ನನಗೆ ಹೇಳ್ತಾ ಇದ್ದರು ಅಷ್ಟರಲ್ಲಿ ಇವರು ಬಂದು ಸೆಕ್ಯೂರಿಟಿ ಗಾರ್ಡ್ ಬಂದು ನನ್ನ ಪಟ್ಟಿ ಇಟ್ಕೊಂಡು ಆಚೆ ತಲ್ಲಿದ್ದಾರೆ ಏನೋ ಅವರು ಸೆಕ್ಯೂರಿಟೀಸರು ಮಲ್ಲಿಕಾರ್ಜುನ ಅಂತ ಹೇಳಿ ಕುರ್ಗೆಪಲ್ಲಿ ಹತ್ರ ರೆಡ್ವಾರ್ಪಲ್ಲಿ ಅವ್ರ ಊರು ಅಲ್ಲಿಂದ ಬರ್ತಾರೆ ಪ್ರತಿ ದಿವಸ ಪ್ರತಿ ದಿವಸ ಇಂಥ ದಿವಸ ಗಲಾಟೆ ಇಲ್ಲ ಈ ಬ್ಯಾಂಕಲ್ಲಿ ಅಂದರೆ ಅವು ಮೊದಲನೇದು ಫಸ್ಟ್ ಸೆಕ್ಯೂರಿಟಿ ಗಲಾಟೆ ನೀರು ರಕೂಡೀರಿ ಪಾರ್ಟಿ ರಾವ್ ಅಪ್ತಾಳು ಬ್ಯಾಂಕ್ ಮೇವು ರೂಡ್ದಂಟೇ ಎಲ್ಲ ಪಬ್ಲಿಕ್ ಚಿಕ್ಕ ಸರ್ ಸಹಾಯ ತಮ್ಮ ಹೆಸರು వాళ్ళు రమ్మని ఇప్పుడు మేము పబ్లిక్ని మా కొట్టుకుంటే ఎందుకంటే ట్వంటీ ఫోర్ అవర్స్ పబ్లిక్తో ఉండేవాళ్ళు వాళ్ళ అవసరం మాకుంటుంది మా అవసరం వాడుకుంటుంది మీరు రావద్దు బ్యాంకులే కాని వాళ్ళు ఎవరైనా ఉండారా ఇడీ భారతదేశంలో ఇంతవరకు ఏ మేనేజర్ అన్న చెప్పినాడా మా మీరు రావద్దంటే అకౌంట్ హోల్డర్ మాత్రమే రావాలని చెప్పిండే సిచ్యువేషన్ ఏదన్నా ఉందా బ్యాంకులు జాతీయం చేసినప్పటి నుంచి ఇప్పటి వరకు ఒక గవర్నమెంట్ యూనియన్ బ్యాంక్ తప్ప వేరే బ్యాంకులో ఎవరు నేన మార్hartారా పబ్లిక్ అంటే లెక్కలేని పరిస్థితి ఒక బుక్ సపత సార్ సింపుల్ వర్క్ చేయటికి అంటే జనాలట్ల ఉండ్రో వర్క్ చేసి పోయేటికి అంటే పబ్లిక్ మేనేజర్ అన్నాడు నాస జనాల ఉండదని ప్రజార ఉండదని పబ్లిక్ మాట్లాడ నేర్చుకోవాలి కదా నురా వర్క్ చేపిచ్చల్లా ఎంత ఎంత చేసినావు అయినా కూడా పబ్లిక్ తరగలేదే నిలొండ్లేచేనో సమతనాంతర రైతులకి ಎಂತ ಜಾಹಿಂದ ಅವರೇ ಕೊಡೋದ ರೈತ ಆಧಾರ್ ಕಾರ್ಡ್ ಇದು ಆಧಾರ್ ಕಾರ್ಡ್ ಲಿಂಕ್ ಏನ್ಲೇದು ಅಂತ ಪಬ್ಲಿಕ್ ಅನ್ನೋದು ಮಾತಾಡೋದು